ಸಾಹೇಬ್ರ ಪ್ರಮೋಷನ್ ಅಂತೂ ಭಾಳ ಜೋರ್ ಮಾಡಿದ್ರ.
ಹೌದು,
ಆದ್ರೂ ಸಲ ಆಕ್ಚುಲಿ ನೀವೇ ಗೆಲ್ತೀರ,
ನಾವೇ ಗೆಲ್ಬೇಕ್ರ.
ಗೆಲ್ತೀರ ಪಕ್ಕ. ಪ್ರಮೋಷನ್ ಮಾಡ್ಯಾವ್ರ ನಾವು
ನೀ ಹೇಳದ್ ಬೇಕಾಗಿಲ್ರ, ನಾವ್ ಗೆದ್ದ ಗೆಲ್ತೇವ್ರ.
ಸರ. ನಾವು ಪ್ರಮೋಷನ್ ಮಾಡಿಕ ನೀವು ಗೆಲ್ತಿದೆ ಇಲ್ರ? ಈ ಸಲ ನಾವು ಪ್ರಮೋಷನ್ ಮಾಡಿದ ಪಕ್ಕ ಗೆಲ್ತೀರ ನೀವು,
ನಾವು ಗೆಲ್ಬೇಕ್ರ, ಗೆಲ್ಲದ ಸಲಾಗೆ ನಾವು ಪ್ರಮೋಷನ್ ಮಾಡೀವ್ರ.
ಗೆಲ್ತೀರ ಪಕ್ಕ ಗೆಲ್ತೀರ.
ಸಾಹೇಬ್ರ ಕೇಕ್ರ
ಯಾಕ್ರ?
ಯಾಕ್ರ?
ನಿಮ್ ಬರ್ತಾರ
ಹೌದ್ರಾ ಸಾಹೇಬ್ರ? ವಿಶ್ ಹ್ಯಾಪಿ ಬರ್ತ್ಡೇ. ಹ್ಞೂ
Thanks thanks. ಏಕೀಕ್ ಯಾಕ್ರ
ಸಾಹೇಬ್ರ? ಬರ್ತಾರ
ಬರ್ತಡ ಸಾಹೇಬ್ರದ. ಇಪ್ಪ
ಎಲ್ಲ ಬ್ಯಾಡ್ರ,
ಇಡು ಪಟ್ಟಣ ಇಡ್ರ ಇಡ್ರ ಇಲ್ಲಿ.
ಸಾಹೇಬ್ರ? ಸಾಹೇಬ್ರ ನೀವು ಬ್ಯಾಡ್ರ ಅಂದ್ರ ನಾ ಕಪ ಹೊಡ್ಕೋತೀನಿ ನೋಡ್ರಿ, ಕಬಾ ಕಬಾ.
ಇಲ್ಲೆಲ್ಲ ಹೊಡ್ಕೋಬಾರ್ದ್ರ.
ಸಾಹೇಬ್ರ ಕೇಕ್ ಕಟ್ ಮಾಡ್ರಿ ನೀವು.
ಸುಮ್ನೆ ಯಾಕ್ರ ಸುಮ್ನೆ ವಾಜ್ ಮಾಡಾಕತ್ತೀರ?
ಸಾಹೇಬ್ರ ಇಲ್ಲಿ ಸಾಹೇಬ್ರ ಕಟ್ ಮಾಡ್ರ.
ಏ ಹಚ್ಚ
ಬ್ಯಾಡ್ ಬಿಡ್ರ, ಸುಮ್ನೆ ಇದೆಲ್ಲ ಯಾಕ್ರ?
ಬರ್ತೀರ ಅವ್ರದ್ರ ನಿಂದಲ್ಲ ಕೊಡು, ಅವ್ರ ಹಚ್ಬೇಕು.
ಸಾಹೇಬ್ರ ಹಚ್ರ.
ಬ್ಯಾಡ್ ಬಿಡ್ರ.
ಹಚ್ರ ಸಾಹೇಬ್ರ.
ಇಲ್ಲ ನಿಮ್ ಪ್ರೀತಿಗೆ ಯಾಕಿದ್ ಮಾಡೋಣ?
To you happy birthday.
Happy birthday to you, happy birthday to you ಸಾಹೇಬ್ರ, ಹ್ಯಾಪಿ ಬರ್ತ್ಡೇ ಟು you ಸಾಹೇಬ್ರ, ಹ್ಯಾಪಿ ಬರ್ತ್ಡೇ ಟು you ಸಾಹೇಬ್ರ.
ಚುಚ್ರ ಚುಚ್ರ ಚುಚ್ರ
ಇದಕ್ಕೆ ದೊಡ್ಡದ್ ಕಟ್ ಮಾಡ್ತೇಲ್ರ,
ಅದು ಅವಾಗ ಮೇಡಮ್ ಸಾಹೇಬ್ರ ನೀ
ಅವಾಗ ದೊಡ್ಡ ಮಾಡಬ್ರ.
ಸ್ವಲ್ಪ ದೂರ ಕಟ್ ಮಾಡ್ರ.
ಬನ್ನಿ. ಹಲೋ ಮುದ್ದಪ್ಪ ಅವರೇ, ಏನ್ ಎಲೆಕ್ಷನ್ ಟೈಮಲ್ಲಿ ನಿಮ್ ಬರ್ತಡೇ ಮಾಡ್ಕೋತಿದ್ರಲ್ಲ? ಹಲೋ ವೀಕ್ಷಕರೇ, ನಾನು ಸಿಟಿ ಚಾನೆಲ್ ಇಂದ ಗಾಯತ್ರಿ ಮಾತಾಡ್ತಿರೋದು.
ಯಾರ ಇವ್ರು? ಯಾವ ನ್ಯೂಸ್ ಚಾನಲ್ ಇದು?
24x7 ನಮ್ಮ ಚಾನೆಲ್ ನೋಡ್ತಾ ಇರಿ, ನೇರ ದಿಟ್ಟ ಭಯಂಕರ. ಇವತ್ತು ನಾವು ಮುದ್ದಪ್ಪ ಅವ್ರ ಕಡೆ ಬಂದಿದ್ದೀವಿ. ಇವಾಗ ನೋಡೋಣ ಬನ್ನಿ ಅವ್ರು ಏನ್ ಹೇಳ್ತಾರೆ ಅಂತ.
ಯಾವ ಚಾನಲ್ ನ್ಯೂಸ್ ಚಾನಲ್ ನಿಂದು?
ಸಿಟಿ ಚಾನೆಲ್ ಅಂತ. ನೀವೇನ್ ಎಲೆಕ್ಷನ್ ಟೈಮಲ್ಲಿ ಬರ್ತಡೇ ಮಾಡ್ಕೋತಿದ್ದೀರಲ್ಲ,
ಹುಟ್ಟಾರ ಮಾಡ್ಕೋತಾರ,
ಅದು ಇವಾಗ ಎಲೆಕ್ಷನ್ ಅಲ್ಲಿ ಏನ್ ಹೆಲ್ಪ್ ಮಾಡ್ತೀರಾ ಜನಕ್ಕೆಲ್ಲ?
ಗೆದ್ದ ಮ್ಯಾಗ ಮಾಡ್ತಾರ ನಾವು.
ಗೆಲ್ತ ಮ್ಯಾಗ
ನಮ್ಮನ್ ಕೆಲ್ಸತ್ ಹೇಳ್ರ, ನಾವ ಏನ್ ಮಾಡ್ತೇವೆ ಜನಗಳಿಗೆ ಗೊತ್ತಿರಲ್ರ, ಹಂಗ ಮಾಡ್ತೇವ್ ನಾವ. ಏನ್ ಹೇಳ್ಬೇಕ್ರ, ಮಾತಾಡ್ರ.
ಅಂದ್ರೆ ಸರ್ ಏನ್ ವಿಚಾರ, ಇವತ್ತೇನಕ್ಕೆ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ತಿದ್ದೀರಾ ಎಲೆಕ್ಷನ್ ಟೈಮ್?
ಇವತ್ತು ಅವ್ರು ಹುಟ್ಟಿದ ದಿನಾರ ಅದಕ್ಕೆ ಸೆಲೆಬ್ರೇಟ್ ಮಾಡ್ಕೊಳ್ತಾರ.
ಹೌದು ಸರ್, ಅದೇ ಎಲೆಕ್ಷನ್ ಟೈಮಲ್ಲಿ ಏನ್ ಹೆಲ್ಪ್ ಮಾಡ್ತೀರಾ ಜನಕ್ಕೆಲ್ಲ?
ನನ್ನ ಬರ್ತಡೇ ಐತಲ್ರ, ಎಲೆಕ್ಷನ್ ಟೈಮ್ ನಾ ಗೆಲ್ಸಿದ್ರಂದ್ರ ಇಡೀ ಕೇಕ್ನೇ ದಾನ ಮಾಡ್ಬಿಡ್ತೀನ್ರ ನಾನು.
ಸರ್ ಒಂದೇ ಕೆಜಿ ಅದ್ರಿ, ಒಂದೇ ಕೆಜಿ
ಒಂದೇ ಕೆಜಿ ಅದ ತೌಸಂಡ್ ಗಾಬ್ರ.
ಸಿಟಿ ಚಾನೆಲ್ ಇಂದ ಹುಟ್ಟು ಹಬ್ಬದ ಶುಭಾಶಯಗಳು.
Thanks ರಾ, thanks ರಾ.
ಕಟ್ ಮಾಡ್ರ,
ನಮ್ಗೆ ಕೇಕ್ ಇಲ್ವಾ ಸರ್?
ಹಾ ಕಟ್ ಮಾಡ್ರ.
ನೀವ್ ಹೋಗ್ರ.
ಕ್ಯಾಮ್ರಾಮನ್ ಬನ್ನಿ. ಇರಿ ಸರ್, ನಾವು ಕಟ್ ಮಾಡ್ಕೋತೀವಿ. ತಗೋರಿ camera. Thank you sir, happy birthday sir.
Muddappa ತೂತೊಡೆ ಇವರು ಬಡವರ ಕಡೆ, ಅಭಿವೃದ್ಧಿಯ ನಡೆ ವಿರೋಧಿಗಳ ಹಿನ್ನಡೆ. ನಮ್ದೈತಿ ಮಡ್ಡಿ ಹೊಲ ಚಡ್ಡಿಗೆ ಐತಿ ಛಲ, ಇವರದೇ ಅಧಿಕಾರ ಮಾಡುತ್ತಾರೆ ಊರುದಾರ. ವೇಷದಿಂದ ಬರಬೇಡಿ ಪ್ರೀತಿಯಿಂದ ಚಡ್ಡಿ ಪಡಿ, ವಿರೋಧಿ ತಲ್ಯಾಗ ಗಡ್ಡಿ.
ಹಲೋ ಹೇಳ್ರ. Thanks ರ, thanks ರ. ಏ ನಾ 300 ವರ್ಷ ಬದುಕ್ತೀನಿ, ಚಿಂತೆ ಮಾಡ್ಬೇಡ್ರ ನೀವು.
ನಮಸ್ತೆ ವೀಕ್ಷಕರೇ, ನಾನು ಸಿಟಿ ಚಾನೆಲ್ ಇಂದ ನಿಮ್ಗೆ ಗಾಯತ್ರಿ ಮಾತಾಡ್ತಿರೋದು. ಬನ್ನಿ. ಹಾಯ್ ಮ್ಯಾಮ್, ಹೇಗೆ ಅನ್ನಿಸ್ತಿದೆ ಈ ಸಲ ಟಿಕೆಟ್ ನಿಮ್ಗೆ ಸಿಕ್ಕಿದೆಯಲ್ಲ?
ತುಂಬ ಖುಷಿಯಾಗಿದೆ ನಮಗೆ ಸಿಕ್ಕಿದೆ ಅಂತ ಟಿಕೆಟು.
ಹೌದಾ ಮ್ಯಾಮ್, ಹಾಗಿದ್ರೆ ಈ ಸಲ ಎಲೆಕ್ಷನ್ ನಿಂತ್ಕೋತೀರಾ?
ಹಾಂ ಮ್ಯಾಮ್, ನಿಂತ್ಕೋತೀನಿ. ಯಾಕಂದ್ರೆ ಕೂತ್ರೆ ಯಾರಿಗೂ ಕಾಣೋದಿಲ್ಲ, ಸೊ ಎಲೆಕ್ಷನ್ ಒಳಗೆ ನಿಂದಿರ್ಬೇಕಾಗ್ತದೆ.
ಅವ್ರು ಟಿಕೆಟ್ ಕಸ್ಕೊಂಡು ನೀವು ನಿಂತ್ಕೊಂಡಿದ್ದೀರಲ್ಲ, ಹೇಗೆ ಅನ್ನಿಸ್ತಿದೆ ಮ್ಯಾಮ್ ನಿಮಗೆ?
ನಮಗೆ ಟಿಕೆಟ್ ಕೊಟ್ಟಿದ್ದಾರೆ, ಅದಕ್ಕೆ ನಾನು ನಿಂತಿದ್ದೀನಿ. ನಿಮಗೆ ಕೊಟ್ಟರೆ ನೀವು ನಿಂದಿರ್ತಿದ್ರಲ್ಲ.
ಮ್ಯಾಮ್, ನಿಮ್ಗೆ ಹೆಂಗೆ ಸಿಕ್ತ್ರಿ ಟಿಕೆಟ್?
ಅದೆಲ್ಲ ಹೋಲಿ ಬಿಡ್ರಿ, ನಿಮ್ಗೆ 18 ವಯಸ್ಸು ಆಗೈತೆ ರೀ?
ಹ್ಞೂ ರೀ ಮ್ಯಾಮ್.
ಆಯ್ತು ರೀ, ನಮ್ಮ ಪಕ್ಷಿಗೆ ಓಟ್ ಹಾಕ್ರಿ. ಒಡ್ನಿ ಒಡ್ಡಿ ಬೇಡ್ಕೊಳಕತ್ತೀನಿ, ಓಟ್ ಹಾಕ್ರಿ, ನಿಮ್ಮ ಮನೆ ಮಗಳನ್ನ ತುಂಬಿಸ್ಕೊಂಡ್ಬಿಟ್ರಿ.
Thank you ma'am, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. ಕ್ಯಾಮ್ರಾಮ್ಯಾನ್ ಮ್ಯಾಮ್ ಸ್ವಲ್ಪ ನಿಂತ್ಕೋರಿ, ನೀವು ಕಾಣೋದಿಲ್ಲ. ಬೆಟರ್ ನೀವು ಮ್ಯಾಲ್ ನಿಂತ್ಕೊಂಡ್ರೆ ಚಲೋ ಆಕಿದ್ರೆ, ಮ್ಯಾಲ್ ನಿಂತ್ಕೋರಿ. ಕ್ಯಾಮ್ರಾಮನ್ ರಾಜು ತಬ್ರದಡ್ಡಿ ಜೊತೆ ಗಾಯತ್ರಿ ಮಾತಾಡ್ತಿರೋದು. 24x7 ನ್ಯೂಸ್ಗಾಗಿ ನೋಡ್ತಾ ಇರಿ ಸಿಟಿ ಚಾನೆಲ್, ನೇರ ದಿಟ್ಟ ಭಯಂಕರ. Thank you.
ಒಳಗೆ 8 ಗಂಟೆಗೆ ಬರ್ತೀರಿ?
ಇವತ್ತು ಸಾಯಂಕಾಲ 7 ಗಂಟೆ ಬರುತ್ತೆ.
ಸರಿ.
ಓಕೆ. ನಮಸ್ತೆ ವೀಕ್ಷಕರೇ, ನಾನು ಸಿಟಿ ಚಾನೆಲಿಂದ ನಿಮ್ಗೆ ಗಾಯತ್ರಿ ಮಾತಾಡ್ತಾ ಇದ್ದೀನಿ. ನಮಸ್ತೆ ಮ್ಯಾಮ್. ಮ್ಯಾಮ್, ಹೇಗೆ ಅನ್ನಿಸ್ತಿದೆ ನಿಮಗೆ ಈ ಸಲ ನಿಮಗೆ ಟಿಕೆಟ್ ಕೊಡಲೇ ಇರಲ್ಲ, ಏನಾದರೂ ರಾಜಕೀಯ ಷಡ್ಯಂತ್ರ ಇದೆ ಅಂತ ಅನ್ನಿಸ್ತಿದೆನಾ?
ನಾನು ಈ ಜಿಲ್ಲಾ ಮನೆ ಮಗಳ ಥರ ಇದ್ದೆ. ನನಗೆ ಈ ಥರ ಎಲ್ಲರೂ ಮೋಸ ಮಾಡ್ತಾರೆ ನಮ್ಮ ಹಿರೇ ಮಂದಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಈ ಪಕ್ಷಕ್ಕೆ ನಾನು ಹಗಲು ರಾತ್ರಿ ಕೆಲಸ ಮಾಡೀನಿ, ನನಗೆ ಮೋಸ ಮಾಡಿದ್ರು. ಆದರೂ ಈ ಜಿಲ್ಲೆ ಜನತೆ ನನ್ನ ಕೈ ಬಿಟ್ಟಿಲ್ಲ.
ಅಲ್ರಿ, ಈ ಗುದ್ದಪ್ಪ ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ಲ?
ಇಲ್ಲ, ಬುದ್ಧಿದ್ರೆ ಹಿಂಗ್ಯಾಕ್ ಮಾಡ್ತಿದ್ದ ಅವ?
ಅಲ್ರಿ, ಹೋಗಿ ನಾಯಿ ಬರ್ತಡೇ ಮಾಡೋದು ಅದು ಈ ರೀತಿ ಎಲ್ಲ ರೆಡಿ ಮಾಡ್ಕೊ.
ಸಾಹೇಬ್ರ, ಇವ ಗುದ್ದಪ್ಪ ನಮಗ್ ಬರ್ತಡೇ ಕರ್ಸನ್ರ ಇಲ್ಲ ಅವಮಾನ ಕರ್ಸನ್ರ?
ನೋಡ್ರಿ, ನಾಯಿ ಬರ್ತಡೇ ಮಾಡಕ್ಕೆ
ಯಾರು ಬರ್ತಡೇ ಅಂತ ಹೇಳಿದ್ರ ನಿಮ್ಗ?
ಅವ್ರೇ ಗುದ್ದಪ್ಪ ಹೇಳ್ಯಾರ.
ಬರ್ತಡೇ ಬಾ.
ಹಾ, ಬರ್ತಡೇ ಬಾ. ಇಲ್ಲಿ ಬಂದ ಮೇಲೆ ಗೊತ್ತಾಗ್ಯದ ನಮ್ಗೆ ನಾಯಿ ಬರ್ತಡೇ ಅಂತ.
ಆದ್ರೂ ನಿಮ್ ಬರ್ತಡೇಗೆ ನಾವು ಇಷ್ಟು ದೊಡ್ಡ
ನಿಮ್ ಬರ್ತಡೇ ಸಾನ್ ತರ್ಸಿನ ಕೇಕ್
ಅದು ಬೇಕೇನ್ರ?
ಆದ್ರೂ ಹೇಳಕತ್ತೀನ್ರಿ ನಾ.
ನಾಯಿದ್ರ
ಚಪ್ಪಲ್ ತುಂಬ ಹೊಡೆದ್ ಬಿಡ್ರ, ಹರಿ ಮಠ ಹೊಡ್ರ.
ಸಾಹೇಬ್ರ, ನೀವ್ ಯಾಕೆ ಹೊಡ್ಕೋತೀರ?
ಗೆಲ್ಬೇಕ್ರ ನಾವು, ಗೆದ್ದ
ಗೆಲ್ತೇವ್ರ, ಗೆಲ್ತೇವ್ರ.
ಆರಾಮ.
ಅಲ್ರಿ, ಅವ ಗುದ್ದಪ್ಪ ನಾಯಿ ಬರ್ತಡೇ ಮಾರಾಕ ನಮಗ್ ಕರ್ದಾನ, ನಮಗ್ ನಾಯಿಗೆ ತಿಳ್ದ ಏನು?
ಯಾರಿಗ್ ಗೊತ್ತ್ರಿ?
ಹುಲಿ ಅದೀವಿ, ಹುಲಿ ನಾವು.
ನೀವು ಹಂದಿದಿರಿ, ಹಂದಿ ನಾಯಿ ಅಲ್ರಿ ನೀವು.
ಹಂದಿ ಅಲ್ವೋ?
ಹುಲಿ ಅದೀವಿ ನಾವು.
ಹುಲಿ ಅದಾರ್ರಿ ಇವ್ರು, ಹುಲಿ ಅದಾರ್ರಿ.
ಸಾಹೇಬ್ರ, ನಾವು ನಾಳೆಗೆ ಒಂದ್ ಹಂದಿ ತಂದ್ ಕೇಸಿ ಬರ್ತಡೇ ಮಾಡೋಣ್ರಿ.
ಬರ್ತಡೇ ಮಾಡ ಮತ್ತೆ ಎಲ್ಲರೂ ಕರಮೂರಿಗೆ.
ಊರ್ ಮಂದಿಗೆಲ್ಲ ಹಂಚಿ ಬಿಡವ್ರಿ ಕೇಕ್.
ಒಂದ್ ಹಂದಿ ಹಿಡ್ಕೊಂಡ್
ಬೇಡ್ರಿ, ನಾವು ಹಂದಿ ತಂದೆ ಹೊಡೀನ್ರಿ.
ನಮ್ ಗುದ್ದಪ್ಪ ಸೌಕರ್ ನಾಯಿಗಳಿಗೆ ಅಷ್ಟು ಪ್ರೀತಿ ಮಾಡ್ತಾರೆ, ನಮ್ಗೆ ಅಷ್ಟು ಪ್ರೀತಿ ಮಾಡಕ್ಕಿಲ್ಲ.
ಅದಕ್ಕೆ ಗುದ್ದಪ್ಪ ಸೌಕರ್ಗೆ ಓಟ್ ಗುದ್ದಬೇಕೆ ಸಾಧ್ಯ.
ಅವ್ರಿಗೆ
ಗುದ್ದಪ್ಪ ಸೌಕರ್ಗೆ, ಗುದ್ದಪ್ಪ ಸೌಕರ್ಗೆ, ಗುದ್ದಪ್ಪ ಸೌಕರ್ಗೆ, ಗುದ್ದಪ್ಪ ಸೌಕರ್ಗೆ.
ತುಂಬಾ ಧನ್ಯವಾದಗಳು ಬರ್ತಡೇ ಬಂದಿದ್ದಕ್ಕೆ ಎಲ್ಲರಿಗೂ. ಜಿಮ್ಮಿದು 4ನೇ ವರ್ಷದ ಬರ್ತಡೇ, ತುಂಬಾ ಖುಷಿ ಆಗ್ತದೆ ಬರ್ತಡೇ. ಪ್ರಾಣಿ ಪ್ರಿಯ.
ಹಂದಿನ ಸಾಕ್ಬೇಕಲ್ರ.
ಬಂಗಾರ ಬಂಗಾರದು
ನಾಯಿಗ್ ಸಹಿತ ಬಂಗಾರ ಹಾಕ್ತಾರ.
ಬಂಗಾರದ ಬಂಗಾರದು.
ನಡೀತದ್ರ
ನಾನು ತುಂಬಾ ನನ್ನ ಪ್ರಾಣಿ ಪ್ರಿಯನ, ಪ್ರಾಣಿ ಪ್ರಿಯನ.
ಪ್ರಾಣಿ.
ನನಗೆ ಪ್ರಾಣಿ ತೆಗಿ ಅದು ಜಳಕ ಮಾಡ್ಯದ, ಜಳಕ ಮಾಡ್ಯದ ಅದು ಜಳಕ. ನೀವು ಜಳಕ ಮಾಡ್ಲಾರ ಮುಟ್ಬಾರ್ದು ಅದನ್ನ.
ನೋಡ್ರಿ ಸಾಹೇಬ್ರ,
ಏನ್ ಜಳಕ ಮಾಡ್ಲಿ ಏನ್ರ ನಾವು?
ಏನ್ ಸಾಬ್ರ ಹಿಂಗ ಅಂತಾರ ಏನು ನಮಗವ್ರು?
ಜಳಕ ಮಾಡ್ಲಾರ ಬಂದು ಏನ ಹೇಳಿ?
ಅಲ್ರಿ, ಅದು ನಾಯಿ ಅಂದ್ರೆ
ಕೂದಲ ಕೂದಲ್ ನೋಡಿದ್ರೆ ಹಂಗೆ ಕರತಿ.
ಸೋಮ್ ನಿಮ್ ಸಾಹೇಬ್ರ ಕರ್ದ, ನಮ್ ಸಾಹೇಬ್ರು
ಹೌದೌದು ಹೇಳ್ರಿ, ನೀವು ಹೊಟ್ಟೆ ಜಳಕ ಮಾಡ್ರ.
ನಮ್ಮ ಸಾಹೇಬ್ರ ಬರ್ತಡೇ ಇರ್ತದ, ಅದಕ್ಕಾಗಿ.
ಬಂದಾರ. ಏ
ಬಂಗಾರ
ಬಂಗಾರ ಐತು ಹೌದು.
ಸಾಹೇಬ್ರ ಅವರು
ಅಂತ
ಏನ ಬರ್ತಡೇ ಕರ್ಸಿ ಅವಮಾನ ಮಾಡಾಕತ್ರಿ ಏನ್ರ ನಮಗ?
ಕೇಕ್ ಕಟ್ ಮಾಡ್ತಾರೆ ಜಿಮ್ಮಿ. ತುಂಬಾ ಧನ್ಯವಾದಗಳು ನೀವೆಲ್ಲ ಬಂದಿದ್ದು, ಸ್ನೇಹಪೂರ್ವಕ ಬಂದಿರಿ. ತುಂಬಾ ಖುಷಿ ಆಯ್ತು ನೀವೆಲ್ಲ ಬಂದಿದ್ದಕ್ಕೆ. ನನ್ನ ಜಿಮ್ಮಿ ಬರ್ತಡೇ ಮಾಡಕ್ ಬಂದಿರಿ ನೀವೆಲ್ಲ, ತುಂಬಾ ಖುಷಿ ಆಗ್ತದೆ ನನಗೆ. Happy birthday Jimmy.
Happy birthday to you, happy birthday to you,
Happy birthday to you Jimmy.
Happy birthday Guddappa, happy birthday
ನೀವು
ಸಣ್ಣ ಗುದ್ದಪ್ಪ, ಹ್ಯಾಪಿ ಬರ್ತ್ಡೇ ಸಣ್ಣ ಗುದ್ದಪ್ಪ, ಹ್ಯಾಪಿ ಬರ್ತ್ಡೇ.
ನಾಯಿ ಬರ್ತಡೇ ಐತ್ರಿ.
ಹ್ಯಾಪಿ ಬರ್ತ್ಡೇ ಗುದ್ದಪ್ಪ ಅವರೇ.
ನಾಯಿ ಬರ್ತೇನೆ ನಾಯಿ ಮಲಕ್ ತುಳಿಯಲ್ರ.
ನಾಯಿ ನಾಯಿ ಬರ್ತಡೇ ಐತಿ ಕೊಡ್ರಿ ಎಲ್ಲರಿಗೂ, ಎಲ್ಲ ನಾಯಿಗಳಿಗೆ ಕೊಟ್ಬಿಡು.
ಮಾಲಕರಿಗೆ ಕೊಡ್ಬೇಕ್ರಿ ನಾಯಿ. ಏನ್
ನಾಯಿ ನಾಯಿ ಬರ್ತಡೇ ಕೇಕ್ ನಿಮ್ಗೆ ಎಲ್ಲಾರು ಕೊಡೋತ್ ಹೇಳಿದಾರೆ.
ಏ ಏನ್ರ ಏನ್ ಮಾತಾಡ್ತೀರಿ?
ಏ ನಮ್ಮ ಕೇಕ್ ಹತ್ತಿಲ್ಲ ಬಂದ್ರೆ ಏನ್ರ?
ಇಲ್ಲ,
ನಾಯಿಗಳು ಸಾಕ್ಯಾರಿ ನಮ್ಮ ಸಾಹೇಬ್ರ.
ಸ್ವಲ್ಪ ಸ್ವಲ್ಪ ಕೊಡ್ತಾ ಕಡೆ. ಏ ತೋ ಕಡೆ ತಗೊಂಡ್ರಿ ಕೇಕ್, ಕೇಕ್ ಎತ್ಕೊಂಡು ಕೇಕ್, ಕೇಕ್ ಎತ್ಕೊಂಡು
ಏನ್ರ
ಮೊದಲು ಅವ್ರಿಗೆ ತಿನ್ನಸು.
ಕೇಕ್ ಕಡೆ. ಹಾ ಕೊಡು, ಹೋಲ್ಲ ಕೇಕ್ ಹೋಲ್ಲ, ಕೇಕ್ ಕೊಡಲ್ಲ.
ಏನ್ರ ಇವ್ರು ಹಿಂಗ್ ಮಾತಾಡ್ತಾರ ಸಾಹೇಬ್ರ?
ಓ ಕೇಕ್ ತಿನ್ ಬರ್ರಿ
ಹಾ ತಿನ್ನ ತಿನ್ನ.
ಸರ ನಮಗ್ರಿ.
ಏ ಲೈಟ್ ಹೋಗಲ್ಲ, ಲೈಟ್ ತಿನ್ನು ಹೋಗು.
ಓ ಕೇಕ್ ತಿನ್ನು.
ನಾ ತಿನ್ ತಡಿ ಮೊದಲ.
ನಾಯಿ ತಿನ್, ನಾಯಿ ಬರ್ತಡೆ ಐತಿ.
ಹಲೋ ಸರ್, ನಮಸ್ತೆ ಸರ್.
ಹಾ ನಮಸ್ಕಾರ ಬಾಮ್ಮ.
ಏನ್ ಸರ್ ಇವತ್ತು ವಿಶೇಷ ನಾಯಿ ಬರ್ತಡೇ ಮಾಡ್ತಿದ್ರ?
ತಡಿ ಮತ್ತೆ ಅಲ್ಲಿ ಕುಂದಿರ್ತೀನಿ ತಡಿ ಮಾಮ, ತಡಿ ಕುಂದ್ರ ಮಾಮ.
ಹಾ,
ಬೇಡ ಇಲ್ಲಿ, ಸಾರಿ ಸಾರಿ ಮಿಸ್, ಅಭ್ಯಾಸ ಬಲ್ಲಮ್ಮ. ಹಾಂ ಕೇಳಮ್ಮ, ಏನು ಕೇಳಮ್ಮ.
ಏನ್ ಸರ್ ವಿಶೇಷ, ನೀವು ನಾಯಿ ಬರ್ತಡೇ ಮಾಡ್ತಿದ್ರಲ್ಲ?
ಪ್ರಾಣಿಗಳು ಬರ್ತಾರೆ ಮಾಡ್ಬೇಕು, ಮನುಷ್ಯರು ಬರ್ತಾರೆ ಮಾಡ್ತಾ ಇಲ್ವ
ಅಂದ್ರು ಸರ್ ನಾಯಿ ಬರ್ಡೇ ಇಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ರಲ್ಲ, ಅದು ಹೇಗೆ?
ನೋಡಮ್ಮ. ಮನುಷ್ಯರು ಬರ್ತಡೆ ಮಾಡ್ತಾರೆ. ಈಗ ಇವತ್ತು ನೋಡಿ ಮುದ್ದಪ್ಪನ ಬರ್ತಡೆ ಇವತ್ತೈತೆ, ಹೌದಿಲ್ಲ? ಹಂಗೆ ಇವತ್ತು ನಮ್ಮ ನಾಯಿ ಬರ್ತಡೆ ಇವತ್ತೆ ಸೇಮ್. ಆ ಹುಡ್ದಾಗೆ ನಾಯಿ ತಂದಿನ, ನಾಯಿಗೆ ಅವ್ನಿಗೆ ಸೇಮ್, ನಮ್ಮ ನಾಯಿಗೆ ಅವ್ನಿಗೆ ಪರ್ಕಿಲ್ಲ, ನಾಯಿದ ಒಂದು. ಅದಕ್ಕೆ ಅವಂಗೂ ಹುಟ್ಟದ ಹಾರ್ದಿಕ ಶುಭಾಶಯಗಳು, ನಮ್ಮ ಜಿಮ್ಮಿಗೂ ಹುಟ್ಟದ ಹಾರ್ದಿಕ ಶುಭಾಶಯಗಳು. ಜಿಮ್ಮಿ ಬಾಯಿಲೆ ಜಿಮ್ಮಿ,
ಅಂದ್ರೆ ಸರ್, ನೀವು ರಾಜಕೀಯ ನಿಂತ್ಕೊಂಡವ್ರಿಗೆ ನಾಯಿಗೆ ಮತ್ತು ಅವ್ರಿಗೆ ಹೋಲಿಸ್ತಿದ್ರಲ್ಲ ಸರ್, ಇದು ಯಾವ?
ಹಂಗೆಲ್ಲ ಹೋಲಿಕೆಯಲ್ಲಿ ಕಂದ್ಬೇಡ್ರಿ. ನಾ ನಾಯಿ ಬರ್ತಡೆ ಮಾಡೀನಿ ರೀ.
ಮತ್ ನೀವೇ ಅಂದ್ರಲ್ಲ ಸರ್, ಮುದ್ದಪ್ಪ ಮತ್ತು ನಾಯಿ ಸೇಮ್ ಅಂತ.
ಮುದ್ದಪ್ಪ ಬರ್ತಡೆ ಗೊತ್ತೈತೆ ಅಂತ ಹೇಳೀನಿ ನಾ.
ಸರ್ ಸ್ವಲ್ಪ ದೂರ ಸರ್.
ಏ Jimmy,
Jimmy sir, but ನಮ್ಗೆ ನಾಯಿ ಸರ್, ಪ್ಲೀಸ್ ಸರ್, ದೂರ ಸರ್.
ಅದೇನೋ ಮಾಡಲ್ರಿ ಮೇಡಮ್ ಅವ್ರ.
ಗೋ ಜಿಮ್ಮಿ, thanks ಕೊಡು.
ಏ ಸರ್ ಬೇಡ ಸರ್.
ಅವಲ್ಲ,
ಸರ್ ಎಲೆಕ್ಷನ್ ಬಗ್ಗೆ ಏನಂತೀರಾ ಸರ್? ಜನ ನೋಡಿದ್ರೆ ನೀವು ಗೆಲ್ಲಲ್ಲ ಅಂತ ಹೇಳ್ತಿದಾರೆ,
ಏ ಆಗಲೇ ಗೆದ್ದು ಬಿಟ್ಟ
ಯಾವ ಚಾನಲ್ ನಿಂದು?
ಏನಕ್ಕೆ ಸರ್?
ಯಾರು ಮ್ಯಾನೇಜರ್ ಯಾರವ?
ಗೆಲ್ಲಲ್ಲ ತೆಕಿನೇ ಹೇಳಕತ್ತಾಳ ಅನ್ಸಕತ್ತ ನನಗೆ.
ನೀ ಹೇಳಾಗತ್ತೆ ಗೆಲ್ಲತ್ತೆ.
ಇಲ್ಲ ಸರ್, ಜನ ಹೇಳ್ತಿದಾರಲ್ಲ
ಏ ಎಲ್ಲಿ ಯಾವ್ಯಾವ ಜನ ನೀ ಮಾತಾಡಕತ್ತಿ ಏನು?
ಸೌಕಾರ ಮೋಸ್ಟ್ಲಿ ಅವ್ರ ಕಡೆದವ್ರು ಇದ್ದಿರ್ಬೇಕ್ರಿ.
ಚಲೋ ಚಲೋ ಕ್ವಶನ್ ಕೇಳಿ.
ಯಾರು ಹೆಂಗೆ ಕೇಳಲ್ಲ, ನಿಂಗೆ ಏನು ಕೇಳೈತೆ ಅಂತ ಕೇಳಬೇಕು.
ಹವಾ ಚಲೋ ಐತತ್ ಹೇಳು, ಜನದ ಚಲೋ ಹವಾ ಐತತ್ ಹೇಳು. ಎಲ್ಲಿ ಹೋಗ್ತೀನಿ ಎಲ್ಲಿ ನಮ್ಮ ಹೆಣ್ಮಕ್ಳು ಎಲ್ಲೆಲ್ಲಿ ಕರ್ಕೊಂಡು ಗೊತ್ತನ?
ಹಾ ಇಲ್ಲ ಇದು ಹಾ
ನಾನು ನಿನ್ ಬೆನ್ನ
ಭಾಳ ಭಾಳ ದೂರ ಎತ್ತರ ಕರ್ಕೊಂಡು ಹೋಗ್ಯಾರ ಅವರು.
ಸರ್. ನೀವು ಎಲೆಕ್ಷನ್ ಗೆದ್ದು ಬಂದ್ರೆ ಜನಕ್ಕೆ ಏನ್ ಮಾಡ್ತೀರಾ?
ಎಂತ ಕ್ವಶನ್ ಕೇಳ್ತೀರಿ?
ಜನ್ರಿಗೆ ಮಾಡ್ತೀನಿ ರೀ ನಾ.
ಏನು
ಹೆಲ್ಪ್ ಏನ್ ಮಾಡ್ತೀರಾ ಸರ್?
ನೋಡ್ರಿ, ಮನೆ ಮನೆಗೆ ಮನೆ ಕೊಡ್ತೀನಿ.
ನೀ ಇದ್ದವ್ರಿಗೆ
ಮನೆ ಇದ್ದವ್ರಿ
ತಿಂಗಳ ಅವ್ರಿಗೆ 20,000 ಕೊಡ್ತೀನಿ ರೀ.
20,000
ಒಂದು ಮನೆ.
ಮನ್ಯಾಗ ಕೂತೆ
ಹಾಂ, 20,000 ಮನೆಗೆ 20,000,
ಒಬ್ಬೊಬ್ರಿಗೆ 20,000 ಏನ್ ಮನೆಗೆ 20,000? ಓಕೆ ಸರ್,
ಎಷ್ಟು ಮನೆ ಇದ್ರಿ ನಿಮ್ಮ ಮನ್ಯಾಗ?
ನಾವು 4 ಜನ ಇದ್ದೀವಿ sir.
20.
20,000 ರೂಪಾಯಿ ಒಂದು ಮನೆಗೆ 20,000 ರೂಪಾಯಿ.
20 20 ಸರ್ 20,000
Okay sir,
ಹಾಂ, ಒಂದು ಮನೆಗೆ 20,000.
ಎಷ್ಟೇ ಮಂದಿ ಇರ್ಲಿ 20.
ಅದಕ್ಕೆ ಏನು ಕೊಡ್ಬೇಕು ಸರ್? ಆಧಾರ್ ಕಾರ್ಡ್ ಅದು ಏನು
ಏ ಇಲ್ರಿ, ಓಟ್ ಹಾಕಿದ್ರೆ ಸಾಕು,
ಗೆಲ್ಲಿಸ್ರಿ ನಾ, ನನಗೆ ಗೆಲ್ಲಿಸ್ರಿ ಅಮ್ಮ.
ಓಟ್ ಹಾಕಿದ್ರೆ ಸಾಕು.
ತಿಂಗಳಿಗೆ 20,000.
ಸರ್? ನಾಯಿ ಬರ್ತಡೇ ಮಾಡಿದ ಉದ್ದೇಶ
ನೋಡ್ರಿ, ಇವತ್ತು ತೂತಾಪುರದಾಗ 2 ಬರ್ತಡೆ, ಇನ್ನೊಂದು ನಾಯಿ ಬರ್ತಡೆ ಐತಿ, ಮಾತಾಡೋ ನಾಯಿದು. ಇವತ್ತು ನಮ್ಮ ನಾಯಿದು ಎರಡು ಒಂದೇ ದಿನ ಹುಟ್ಟ್ಯಾವು. ಯಾಕಂದ್ರೆ ನಮ್ಮ ನಾಯಿ ಬುದ್ಧಿ ಐತಿ, ಆ ನಾಯಿ ಬುದ್ಧಿ ಇಲ್ಲ. ಎಲ್ಲಿ ಬೇಕಾದಲ್ಲಿ ಕಾಲು ಎತ್ತದ
ನಿಯತ್ ಜಾಸ್ತಿ, ನಿಯತ್ ಜಾಸ್ತಿ.
ನಿಯತ್ ನಿಯತ್
ಆ ನಾಯಿ, ಎಲ್ಲಿ ಬೇಕಾದಲ್ಲಿ ಕಾಲು ಎತ್ತದ. ನಮ್ಮ ನಾಯಿ ಹಂಗಲ್ಲ, ಕರೆಕ್ಟ್ ಟಾಯ್ಲೆಟ್ಗೆ ಹೋಗ್ತದ.
ನಾ ಹೇಳಿದ ಮಾತು ಕೇಳಿ
ಅಂದ್ರೆ ನಾಯಿ ಹೆಸರು ಗೊತ್ತಾಗ್ಬೋದಾ ಸರ್?
ಜಿಮ್ಮಿ
ಅಲ್ಲ ಸರ್, ನಿಮ್ಮ ನಾಯಿ ಅಲ್ಲ ಸರ್, ಇನ್ನೊಂದು ನಾಯಿ ಅಂದ್ರಲ್ಲ, ಆ ನಾಯಿ ಹೆಸರು.
ಅದು ನಮ್ಗೆ ಹೇಳಂಗಿಲ್ಲ.
ಬ್ಯಾಡ್ರಿ ಸೌಕರ್, ಬ್ಯಾಡ್ರಿ, ಸುಮ್ ಸುಮ್
ಬಾಯಿ ಬಿಟ್ಟು ಈ ನಮ್ನಿ ಬಾಯಿ ಬಿಟ್ಟು ನಮ್ಗೆ ಗೊತ್ತಿರೋದು.
ನಾ ಬಾಯಿ
ಜಗಳ.
ಬಾಯಿ ಹೊಲ್ಸಕ ಆ ಹೆಸರು ತೊಗೊಳಕ್ ನಮ್ಗೆ I don't pronounce that name.
ಹೊಲ್ಸಕತ್ ನಾನು
Sir ಹೆಣ್ಮಕ್ಳಿಗೆ ಏನು ಮಾಡ್ತೀರಾ ಸರ್?
ಏ ಮಾಡೇವಲ್ರಿ ನಾ ಎಟ್ ಮಾಡುವ. ಐ
ಏ ನಿಮ್ ನಂಬರ್ ಕೊಟ್ಟೆ ಬಿಡ್ರಿ ಇವತ್ತು,
ನಿಮಗೆ ಮಿಕ್ಕಿ
ಕೊಡ್ತಾರೆ ಕೊಡ್ತಾರೆ, ಮಾಡೇವಲ್ರಿ. ಎಟ್ ಮಾಡ್ಯಾವ ನಾವು, ಎಟ್ ಹೆಣ್ಮಕ್ಳು ಮಾಡ್ಯಾವ, ಎಟ್ ಹೆಣ್ಮಕ್ಳು ಮುಂದಂದೆ ನಾವು.
ನಂಬರ್ ಹೋಗ ಕೊಡ್ರಿ. ನಿಮ್ಗೆ ಗೊತ್ತಿಲ್ರಿ ನಮ್ಮ ಸೌಕರ್ ಬಗ್ಗೆ.
ಅದೇ ಸರ್, ಏನು ಹೆಲ್ಪ್ ಮಾಡಿದ್ದೀರಾ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಟೇಲರ್ ಮಿಷಿನ್ ಕೊಡ್ಸಿರಿ,
ಟೈಲರ್ ಮಿಷಿನ್ ಕೊಡ್ಸೇವ್ರಿ, ಖಾರ ಕುಟ್ಟೋ ಮಿಷಿನ್ ಕೊಡ್ಸೇವ್ರಿ, ಮತ್ತು ಗ್ರೈಂಡರ್ ಕೊಡಿಸ್ತೀವಿ, ಕುಕ್ಕರ್ ರೀ, ಕುಕ್ಕರ್ ರೀ,
ವಾಷಿಂಗ್ ಮಿಷಿನ್,
ಕುಕ್ಕರ್ ಅಡುಗೆ ಮಾಡಕ್
ಪ್ರೀತಿ ಪ್ರೀತಿ ಕುಕ್ಕರ್ ಕೊಟ್ಟೇವ್ರಿ. ಈ ಗಂಡ ಹೆಚ್ಚಿಗೆ ಮಾತಾಡಿದ್ರೆ ಗಂಡನ ಕುಕ್ಕರ್ನಾಗ ಟಿ ಶೀಟ್ ಹೊಡಿಸ್ಬಿಡ್ರಿ, ಅವನು ಪುರ್ರ ಅಂದ್ ಬಿಡ್ತಾನ.
ಹಾಂ
ಆಮೇಲೆ ಇನ್ನು ಭಾಳ ಕೊಡ್ಸೇವ್ರಿ, ಪ್ಯಾನ್ ಕೊಡ್ಸೇವಿ, AC ಕೊಡ್ಸೇವಿ, ಕೂಲರ್ ಕೊಡ್ಸೇವಿ,
ಮಿಕ್ಸರ್
ಸೀರೆ ಮತ್ತು ಇದು
ಸೀರೆ ಕೊಡ್ಸೇವ್ರಿ, ಸೀರೆ ಉಡ್ಸೇವ್ರಿ.
ಒಟ್ಟೆಲ್ಲ ನೀವೇ ಕೊಡ್ಸ್ಬಿಟ್ಟಿರಿ ಸರ್?
ಹಾಂ
ಸೀರೆ ಕೆಲವೊಬ್ರು ಸೀರೆ ಉಡ್ಕೊಳಕ್ ಗೊತ್ತಿದ್ದಿಲ್ಲ, ಸೀರೆ ಉಡ್ಸಿ ಹೇಳಿ ಬಂದೇವ್ರಿ ನಾವು ಹೆಂಗೆ ಉಟ್ಕೊಳ್ದು ಅಂತೇಳಿ
ನಮ್ದ್ರಾಗ ಬದುಕಾಕತ್ತಾರ ಎಷ್ಟೋ ಮಂದಿ. ಹಾಂ ಉಡ್ಸ್ಯಾರ್ರಿ ಅವ್ರು, ಉಡ್ಸ್ಯಾರ.
ನೀವಾ ಸರ್?
ವಿಡಿಯೋ ಮುಖಾಂತರ ಹೇಳಿ, ವಿಡಿಯೋ ಮುಖಾಂತರ ಹೇಳಿವ್ರಿ. ಭಾಳ ಹೆಲ್ಪ್ ಮಾಡ್ಯಾವ್ರಿ ಹೆಣ್ಮಕ್ಳಿಗಂತೂ. ನೋಡ್ರಿ, ನಾವು ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ಯಾವ್ರಿ.
ಯುವಕರಿಗೆ ಏನು ಹೆಲ್ಪ್ ಮಾಡ್ತಿದ್ರಾ
ಅವಕ್ಕೇನು ಕೆಲಸ ಯುವಕರಿಗೇನ್ರಿ, ಬಿಜಿ ಅದಾರ್ರಿ ಅವರು
ಯಾಕೆ ಸರ್?
ಭಾಳ ಬಿಸಿ.
ಭಾಳ.
ಫುಲ್ ನೆಟ್ವರ್ಕ್ ಫ್ರೀ ಆಗ್ಬಿಟ್ಟವು.
ಅಂದ್ರೆ ಎಜುಕೇಶನ್
ಏನ್ ಮಾತಾಡಿದ್ರಿ ಅಲ್ಲಿ ಹೋಗಿ ಏನ್ ಮಾಡ್ತಾರೆ ಸಾಲ ಅಲ್ಲಿ ಅದೇ ಮಾಡ್ತಾರ್ರಿ ಇವರು. ಯುವಕರೆಲ್ಲ ಬಿಜಿ ಅದಾರ, ಅವ್ರ ಬಗ್ಗೆ ಮಾತಾ ಯುವಕರು ಫುಲ್ ಬಿಜಿ ಅವ್ರು. ಅವ್ರಿಗೆ ಸೀಸನ್ ವೈಸ್ ಅದಾರೆ. ಇನ್ನ ಕೆಲವೊಬ್ರು ಇಸ್ಪೇಟ್ ಆಡೋರು,
ಇನ್ಸ್ಪೆಕ್ಟರ್
ದೀಪಾವಳಿ ಬಂದ್ರೆ
ಇಸ್ಪೇಟ್ ಆಡೋರಿಗೆ ನೋಡ್ರಿ ಎಲ್ಲಿ ಬೇಕಾದಲ್ಲಿ ಆಡ್ರಿ ನೀವು. ಸ್ಟೇಷನ್ದಾಗ ಕೂತಾಡ್ರಿ, ಸ್ಟೇಷನ್ ಮುಂದೆ ಆಡ್ರಿ, ಆಡ್ರಿ, ನಮ್ಮ ಅಧಿಕಾರ ಐತಿ.
ಏ ಸ್ಟೇಷನ್ ಬ್ಯಾಡ್ರಿ.
ಸ್ಟೇಷನ್ದಾಗ ಕೂತಾಡ್ರಿ, ಸ್ಟೇಷನ್ದಾಗ ಆಡ್ರಿ, ರೈಲ್ವೆ ಸ್ಟೇಷನ್ದಾಗ ಆಡ್ರಿ, ಬಸ್ ಸರ್ಕಲ್ನಾಗ ಕೂತಾಡ್ರಿ.
ಅಧಿಕಾರ ಇದ್ರ ಎಲ್ಲಿ ಬೇಕಾ
ಯಾರು ಹಿಡಿದ್ರೆ ನನಗೆ ಗುದ್ದಪ್ಪ ಅಂತ ಹೇಳ್ರಿ, ಗುದ್ದಪ್ಪನ ಹೆಸರು ತೋರಿ ಬಿಟ್ಬಿಡ್ತಾರೆ.
ಯಾರು ಹಿಡಿದಿಲ್ರಿ.
ನಮ್ಮ ತೋತಾಪುರಕ್ಕ ನಮ್ಮ ತಲೆ ತಲಾಂತರದಿಂದ ಐತ್ರಿ. ನಮ್ಮ ತಾತ ಮಾಡ್ಯಾರ, ನಮ್ಮ ಮುತ್ತೆ ಮಾಡ್ಯಾರ್ರಿ, ನಾವು ಮಾಡ್ಕೊಂಡು ಹೊಂಟೇವ್ರಿ ಊರಿಗೆ.
ನಿಮ್ಮ ತಾತನ ಹೆಸರು?
ಸಿದ್ದಪ್ಪ ರೀ, ಗದ್ದೆಪ್ಪ ರೀ.
ನಿಮ್ಮಪ್ಪ ಅಂದ್ರೆ ಅವರು ಎಲೆಕ್ಷನ್ ಅಲ್ಲಿ ಇದ್ರು.
ಹಾಂ, ಅವ್ರಿ ಫಿಕ್ಸ್ ರೀ.
ಅವ್ರಿಗೆ
ನಾವು ತಲೆ ತಲೆ ಗುದ್ಕೊಂಬಂದೇವ್ರಿ ಊರಿಗೆ. ನಾವು ಗುದ್ದಪ್ಪ ರೀ. ನಾವು ನಮ್ಮ ವಂಶದ ಗೌರವ ಉಳಿಸ್ಕೊಂಡು ಹೋಗ್ಲತ್ ನನಗೆ ಹೆಸರು ಇಟ್ಟಾರ ನಮ್ಮ ಮುತ್ತೆ. ನಾ ತುಂಬ ನೆನೆಸ್ತೇನೆ ರೀ ನಮ್ಮ ಹಿರಿಯರನ್ನ, ತುಂಬ ಖುಷಿ ಆಗ್ತದೆ ರೀ ಅವ್ರು.
ಊರ್ ಜನರು ನೆನೆಸ್ತಾರ ನಿಮ್ಮನ್ನ?
ಹಾಂ ರೀ, ಮನೆ ಮನೆ ಫೋಟೋ ಹಾಕ್ಯಾರಿ, ಮನೆ ಮನ್ಯಾಗ ಫೋಟೋ ರೀ.
ಟಾಯ್ಲೆಟ್ ಒಳಗೆ ಹಾಕ್ಯಾರ.
ಟಾಯ್ಲೆಟ್ ಅಲ್ಲ.
ಟಾಯ್ಲೆಟ್ ಯಾಕೆ ಹಾಕ್ತಾರೆ ನನ್ನ ಫೋಟೋ?
ಟಾಯ್ಲೆಟ್ ಅಲ್ಲ ಇಲ್ರಿ, ಇದು ಬೆಡ್ರೂಮ್ ಇಲ್ಲ ಇಲ್ರಿ, ಇದು ದೇವ್ರು ಇದ್ರೊಳಗೆ ಹಾಕ್ಯಾರ.
ದೇವ್ರ ದೇವ್ರ ದೇವ್ರ
ಮನ್ಯಾಗ ದೇವ್ರ ಮನ್ಯಾಗ ಹಾಕಿರ್ತಾರ ಅವ್ರು, ಬಾಯಿ ತರ ಬರ್ತಾವ್ರ ಅವನಿಗೆ ಇಲ್ರಿ.
ಹಾ ಹಾ.
ಅಂದ್ರೆ ಅಷ್ಟು ಹೆಲ್ಪ್ ಮಾಡ್ಯಾರ ಮಂದಿಗೆ ನಾವು.
ಓ,
ಹಲೋ ರೀ, ಹಾಂ ಹೇಳ್ರಿ.
ಈಗ ಈ ಊರಿಗಿನ
ಎಲ್ಲಿ ತಡಿ ತಡಿ ಮೀಡಿಯಾದಾಗ ಅದಾರ ಮಾತಾಡತ್ತಾರ, ಬಿಜಿ ಅದಾರ ಮಾತಾಡ್ತಾರೆ.
ಏನಾಯ್ತು?
ಹನ್ನೊಂದರ ಕೊಟ್ಟಾರ.
ಹಲೋ, ಹೇಳ್ಬೇಕಿಲ್ಲ, ನನಗೆ ಈಟ್ ಲೇಟಾಗಿ ಹೇಳತ್ತಿಲ್ಲ. ಸರಿ ಸರಿ ಸರಿ.
ಏನಾದ್ರು ಬ್ರೇಕಿಂಗ್ ನ್ಯೂಸ್
ಇಲ್ರಿ, 8 ಮಂದಿ ಹಿಡ್ಕೊಂಡು ಹೋಗ್ಯಾರಂತ್ರಿ ಅವ್ರು. ಇಸ್ಪೇಟ್ ಆಡತ್ತಿದ್ರತ್ರಿ, 8 ಮಂದಿ ಹಿಡ್ಕೊಂಡು ಹೋಗ್ಯಾರ ಪೊಲೀಸರು.
ಹಚ್ಚ ಫೋನ್ ಹಚ್ಚ.
ಏನ್ ಸರ್? ಬ್ರೇಕಿಂಗ್ ನ್ಯೂಸ್ ಹೇಳಿ ಸರ್, ನಿಮ್ಮ ಚಾನೆಲ್ಗೆ ಹೇಳಿ ಸರ್, ಏನು ಬ್ರೇಕಿಂಗ್ ನ್ಯೂಸ್?
ಹಾಂ ರೀ, ಅದೇ 8 ಮಂದಿ ನಮ್ಮ ಹುಡುಗರು ಇಸ್ಪೇಟ್ ಹಾಕೂತ ಹಿಡ್ಕೊಂಡು ಹೋಗ್ಯಾರ ಅವ್ರು.
8 ಹೋಟ್ ಹೋಗ್ಯಾವ ಈಗ ನಮ್ಮ ಒಳಗ.
ಹೇಳ್ರಿ ನೀವು. ನಾ ಈ ಲೈವ್ನ ವಾರ್ನಿಂಗ್ ಮಾಡಾಕತ್ತೀನ, DDPI ಏನ್ ಮಾಡಾಕತ್ತೀನಿ? ಹಾ, ನಮ್ಮ 8 ಮಂದಿ ಹುಡುಗನ ಅರೆಸ್ಟ್ ಮಾಡೀನಿ, ಇಸ್ಪೇಟ್ ಹುಡುಗರ್ನ.
8 ಮಂದಿ ಇಸ್ಪೆಟ್ ಆಡೋ
ಇನ್ನು ಅರ್ಧ ತಾಸಿನ 8 ಓಟ ರಿಲೀಸ್ ಆಗ್ಬೇಕು ಅವ್ರು.
8 ಹೋಟ್
ನಿನ್ಗೆ ವಾರ್ನಿಂಗ್ ಮಾಡತ್ತೀನಿ DDPI, ಇಲ್ಲಿಕಂದ್ರ ನಮ್ಮ ಮುಂದೆ ಇದಕ್ಕೆ ಹೋಕಿನ ಅಂಡಮಾನ್ ನಿಕೋಬಾರ್ ಹೋಗೋದಿನ ಹೇಳ್ತೀನಿ ನಾ, ಅರ್ಥ ಮಾಡ್ಕೋ.
ಅಲ್ಲೆಲ್ಲಿ ಹಾಕಿರಿ ಚಂದ PSI ಅಂತ ಹೇಳ್ರಿ, DDP ಎಲ್ಲ PSI.
S PS
PSI ರೀ
ಹಾಂ, ತೂತಾಪುರ PS.
ಹಾ PBCI ನೀ ರಿಲೀಸ್ ಮಾಡ್ಬೇಕು.
ತೂತಾಪುರ
ಲೈವ್ ಹೇಳತ್ತೀನ, ಗೊತ್ತಲ್ಲ ಗುದ್ದಪ್ಪ.
ಸರ್, ನಿಮ್ಮ ಸರ್ಕಾರ ಬಂದ್ರೆ ಚಿಕ್ಕ ಮಕ್ಕಳಿಗೆ ಏನು ಹೆಲ್ಪ್ ಮಾಡ್ತೀರಾ ಸರ್?
ಚಿಕ್ಕ ಮಕ್ಳು ಎದಕ್ಕೆ ಎದಕ್ಕೆ ಅವಕ್ಕೆ ಎದಕ್ಕೆ ರೀ?
ಎದಕ್ಕೆ ಉಪಯೋಗ ಇಲ್ರಣ್ಣ.
ಅವ್ರಿಗೆ ಓಟ್ ಹಾಕು ಏಜ್ ಇರ್ಲಿಲ್ರಿ, 18ರೊಳಗೆ ಇಲ್ರಿ, 18 ಒಳಗೆ ಹುಡುಗರು ಇಲ್ರಿ.
ಹಾಂ, ಅಂಥವ್ರೆಲ್ಲ ಕೇರ್ ಮಾಡಲ್ಲ ಅವ್ರು.
ಹಾಂ ಸರ್.
ಕೇರೆ ಮಾಡಲ್ಲ ಅವ್, ಎಲ್ಲೇ ಬಿಡಲ್ಲ, ಯಾರು ಹಡ್ದು ರೋಡಿ ಬಿಟ್ಬಿಟ್ಟಿರ್ತಾರ ಅವ.
ತಗೊಂಡ್ ಏನ್ ಮಾಡೋದು ಓಟ
18 ವರ್ಷ ಆದ್ಮೇಲೆ ಅವಕ್ಕ ಯೂಸ್
ಯಾರಿಗೆ ಓಟ್ ಹಾಕಕ್ ಅರ್ಹತೆ ಇರ್ತೈತೆ ಅಂಥವ್ರು ಅಟ್ಟೆ ನಾವು
ಅಷ್ಟೇ ಕೇರ್
ಅವ್ರಿಗೆ ಇಷ್ಟ ರೀ.
ಹೆಲ್ಪ್ ಮಾಡೋದು.
ಮಾಡ್ತೀರಿ, ಉಳ್ಕೆದವ್ರಿಗೆ ಕೇರ್
ಚಿಕ್ಕ ಮಕ್ಳು ಕೇರ್ ಮಾಡಂಗಿಲ್ಲ.
ಅಂದ್ರೆ ಸರ್ ಅವ್ರಿಗೇನು ಹೆಲ್ಪ್ ಮಾಡಲ್ವಾ ಸರ್?
ಎದಕ್ಕೆ ರೀ? ಏ ಹೋಟೆಲ್ ತಂದು ಏನ್ ಮಾಡ್ತೀರಿ ಹೇಳ್ರಿ ನೀವು?
ಉಪಯೋಗ ಇಲ್ಲ.
ನಮ್ಗೆ ಲಾಸ್ ಇಲ್ರಿ ಅವು. ಇಲ್ಲ 50 ಕೋಟಿ ಗಟ್ಲೆ ಹಾಕಿರ್ತೀವಿ ಯಾಕ್ರಿ?
ಹೈಕೋತಲ್ಲೇ ಬಿಟ್ಬಿಡುದು ಸ್ವಲ್ಪ ನಾನು
ಮಕ್ಳು ಏನ್ ಮಾಡ್ತೀರಿ? ದೊಡ್ಡ ಆಲೆವು ನಾವು
ಹಲೋ, ಹೌದಾ?
ಮುಂದೆ ದೊಡ್ಡವಾಗಿ ನೋಡೋದು.
ಮಬ್ ದೊಡ್ಡ ಆದ್ಮೇಲೆ ಹೇಳುದು ರಿಲೀಸ್ ಮಾಡ್ಬೇಕು, ರಿಲೀಸ್ ಮಾಡ್ತಾರ.
ರಿಲೀಸ್ ಮಾಡಿದ್ರ?
ಕೋಮ ಮೈಕ್.
ಅಂದ್ರೆ ಸರ್ ನೀವು ಹೇಳಿದ್ರೆ ರಿಲೀಸ್
ಮಾಡಲೇಬೇಕು.
ಸರ್, ನಿಮ್ ಸರ್ಕಾರ ಬಂದ್ರೆ ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ರೋಡ್ ಎಲ್ಲ ಹೇಗೆ ಇಂಪ್ರೂವ್ ಮಾಡ್ತೀರಾ?
ರೋಡ ನಮ್ಮ ಮನೆ ಮುಂದಿಂದಿಟ್ಟು ನಮ್ಮ ಓಣಿ, ನಾವು ನಮ್ಮ ಗಾಡಿ ಎಲ್ಲೆಲ್ಲ ಜಾಸ್ತಿ ಅಡ್ಡಾಡ್ತಾವಲ್ರಿ, ಅಲ್ಲಿ ಇಟ್ಟು ಚಲೋ ಮಾಡ್ತೀವಿ ರೋಡ್.
ಅಂದ್ರೆ ಓಟ್ ಹಾಕ್ತವ್ರಿಗೆ ಏನ್ ಬೆಲೆನೇ ಇಲ್ವಾ ಸರ್? ಅವ್ರ ಮನೆ ಮುಂದೆ ರೋಡ್ ಎಲ್ಲ ಮಾಡಲ್ಲ ಅಂತ.
ಬೆಲೆ ಮತ್ತೆ 20-20 ಸಾವಿರ ಕೊಡ್ತೀವಲ್ಲ, ಬೆಲೆ ಅಲ್ಲ.
ರೊಕ್ಕ ಕೊಟ್ಟಿವಲ್ಲ, ಎಷ್ಟು ಕೋಟಿ ಕೋಟಿಗಟ್ಟಲೆ ಹಂಚಿನಲ್ಲ ಮೇ ರೊಕ್ಕ.
ಮತ್ತೆ ಎಲೆಕ್ಷನ್ ಟೈಮ್ನಾಗ ರೊಕ್ಕ ಹಂಚ್ತೀವಿ.
ರೋಡ್ ಎಲ್ಲ ಎಲ್ಲರಿಗೆ.
ಏ ರೋಡ್ ರೋಡ್ ಸಾಯ್ತೈತಲ್ಲ ಚಲೋ. ನಮ್ಮ ಗಾಡಿ.
ಆಕಿನ ಮನೆಯಲ್ಲಿ ಕೇಳ್ಬಿಡು.
ಮನೆಯಲ್ಲಿ
ರೋಡ್ ಹಾಕ್ಸ್ಬಿಡು.
ನಮ್ಮ ಮನೆ ಇಲ್ಲೇ.
ಹಾ, ನಿಮ್ಮ ಮನೆ ಮುಂದೆ ರೋಡ್.
ಆಯ್ತು, ಕಲಾಸ್, ಹೆಚ್ಚಿಗೆ.
ಯಾಕಂದ್ರ ನಾ ರೋಡ್ ನೆಲದ ಮೇಲೆ ಅಡ್ಡಾಡಲ್ಲ ಮಂದಿ, ಹೆಲಿಕಾಪ್ಟರ್ ಮಾಡೋದಿನ ಈಗ.
ಮನೆ ಮನೆಗೆ ಹೆಲಿಕಾಪ್ಟರ್.
ಅಂದ್ರೆ ಸರ್, ಪಾರ್ಕಿಂಗ್ ಮಾಡಕ್ಕೆಲ್ಲ ಎಲ್ಲಿ
ಮನಿ ಮ್ಯಾಗ ಪಾರ್ಕ್ ಮಾಡ್ಕೋರಿ.
ಈ ಪತ್ರಸ್ ಮನೆ, ತಗಡ ಮನೆ ಇದ್ದವ್ರು ಹೆಂಗ್ ಮಾಡು?
ಮನಿ ಕಟ್ಸ್ಕೋರಿ.
ನೀವೇ ಕಟ್ಟಿಸ್ಕೊಡ್ತೀನಿ ಅಂತ.
ಕೊಡ್ತೀವಲ್ಲ.
ಏ, ಮನೆ ಕಟ್ಟಿದ ಎಲ್ಲಿ ಬಜೆಟ್ ಬೇಕಲ್ಲ ಅಟ್ಟು.
ಸರ್, ಅವಾಗ ಫಸ್ಟ್ ಕ್ವಶನ್ ಇದೇ ಆನ್ಸರ್ ಮಾಡಿದ್ರಲ್ಲ.
ಆಯ್ತು, ಕಟ್ಟಿಸ್ಕೊಡ್ತಾರೆ.
ಕಟ್ಸ್ಕೊಡಮರಿ, ಮನಿ ಕಟ್ಸ್ಕೊಡ್ತೇವೆ, ಎಲ್ಲ ಮಾಡ್ತೇವೆ ನಾವು. ಆದಷ್ಟು ಹೆಲಿಕಾಪ್ಟರ್ ತರೋದನ್ನ ಊರಾಗ ಸ್ಕೂಲ್ ಮಕ್ಕಳಿಗೆಲ್ಲ ಹೆಲಿಕಾಪ್ಟರ್ ಕೂತೆ ಶಾಲೆಗೆ ಹೋಗೋದು.
ಹೆಲಿಕಾಪ್ಟರ್ನ ಕೂತ ಎಲ್ಲ ಹೋಗೋದು.
ಬೆಳಗ್ಗೆ ಟಾಯ್ಲೆಟ್ ಹೋಗ್ಬೇಕು ಅಂದ್ರೆ ಕೂತೋದು ಅದು ಅಲ್ಲೇ ಮ್ಯಾಗ ಕೂತೆ ಎದ್ ಬಿಡು, ತಳಗ ಎಲ್ಲಿ ಬೇಕಾದ್ರೆ ಬೀಳಲ್ಲ.
ಬೇಕಾದ್ರೆ ಬೀಳಲ್ಲ.
ಅದು ಗ್ರೌಂಡ್ನ್ಯಾಗ ಹಂಗೊಂದು ಮಾಡೋದಿನ ಸ್ಪೆಷಲ್. ಆದ್ರೆ ಏರ್ ಏರ್ ಟಾಯ್ಲೆಟ್, ಏರ್ ಟಾಯ್ಲೆಟ್.
ತಳಗ ಅಡ್ಡಾಡೋ ನೋಡ್ಕೊಂಡು ನಮ್ಮ ಇಲ್ಲ ಇಲ್ಲ ಇಲ್ಲ.
ಈಗ ನೆಲದ ಮಾಡಿದ್ರೆ ನೆಲ ಟಾಯ್ಲೆಟ್, ಏರ್ ಟಾಯ್ಲೆಟ್, ಏರ್ನಾಗೆ ಟಾಯ್ಲೆಟಿಂಗ್ ಮಾಡೋದು. ಅದು ಫೆಸಿಲಿಟಿ ತರ್ಬೇಕಂತ ನಂಗೆ ಆಸೆ ಐತಿ. ನಾನು ಆರ್ಸಿ ನೆಕ್ಸ್ಟ್ ಆರ್ಸಿ ತಂದು 2 ದಿನದಾಗ ಅದು ತರ್ತೀನಿ.
ಹೆಲಿಕಾಪ್ಟರ್ ಮ್ಯಾಗ ಎಲ್ಲದು.
ಬಸ್ ಗೀಸ್ ಎಲ್ಲ ಬಂದ್ ಮಾಡ್ಬಿಡ್ತೀನಿ, ಏನು ಬೇಡ, ಸೀದಾ ಹೆಲಿಕಾಪ್ಟರ್ಸ್ ಎಲ್ಲ.
ಸರ್, ನಿಮಗೆ ನೆನಪಿದೆನಾ ಏನೇನು ಹೆಲ್ಪ್ ಮಾಡ್ತೀವಿ?
ನಂದು ನಾಳೆ ನಾಳೆಗೆ ನೋಡಿಲ್ಲ ನೀ?
ಪ್ರಣಾಳಿಕೆ.
ಪ್ರಣಾಳಿಕೆ ನೋಡಿ, ಅದ್ರಾಗೆಲ್ಲ ಇದೇನ ಕಮ್ಮಿ.
ಕಲ್ಲಿನ ಮ್ಯಾಗ ಕೆತ್ತಿಸಿಟ್ಟೇವ್ ನಾವು, ಕಲ್ಲಿನ ಮ್ಯಾಗ ವಿಧಾನಸೌಧ ಮುಂದೆ ಇದನ್ನೇ ಹಾಕ್ಬಿಡುದು.
ಆ ನಾಳೆಗೆ ನೋಡಿ, ನಾಳೆಗೆ ನೋಡಿದ್ಮ್ಯಾಗ ಎಲ್ಲ ಅರ್ಥ ಆಕಂದ್ ನಿನಗೆ.
ನಿಮ್ಮ ನಾಳಿಕೆ.
ಪ್ರಣಾಳಿಕೆ ಏನ್ರಿ? ಪ್ರಣಾಳಿಕೆ ನೋಡ್ರಿ.
ಚುನಾವಣಾ ಪ್ರಣಾಳಿಕೆ ಅಂತ ಬಿಟ್ಟಿರ್ತೇವೆ ನಾವು, ಅದು ನೋಡ್ರಿ.
ಅದ್ರಾಗೆಲ್ಲ ಬರ್ದಿನ.
ಸರ್, ಇನ್ನೊಂದು ಕ್ವಶನ್ ಸರ್, ನಿಮ್ಮ ಎಜುಕೇಶನ್ ಏನಾಗಿದೆ ಸರ್?
Thank you, ಇಷ್ಟೊತ್ತಕ್ಕೆ ಬಂದಿರಿ, thank you. ಆ ನಾಯಿ ಬರ್ತೇನೆ, ನಾಯಿ ಕೇಕ್ ಐತಿ.
ಕ್ವಶನ್ಗೆ ಆನ್ಸರ್
ಏ, ಕರ್ಕೊಂಬರ್ರಿ ಅವ್ರು.
ನಾಯಿ ಕೇಕ್ ಐತಿ, ಕೇಕ್ ಕೇಕ್ ಕೊಟ್ಟು ಕಳ್ಸ್ಬಿಡಪ್ಪ. ಕೇಕ್ ಕೊಟ್ಟು ಕಳ್ಸ್ಬಿಡು. ನಂಬರ್ ಇಲ್ಲ, ಬರ್ರಿ.
ಬರ್ರಿ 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 ಬರ್ರಿ. ಕೇಳಕ್ ಬಂದಾಳ, ಏನು ದೊಡ್ಡ PhD.
ಅಂತಂದಾಗ ಯಾರು ಕಲ್ತಿಲ್ಲ.
ಹಾ, ಕೈಲಾರ್ದನೆ ನಮ್ನಿ MP MLA ಆಗ್ಯಾರ.
ಎಜುಕೇಶನ್ ಅಂತ, ಎಜುಕೇಶನ್ ಅದೊಂದು ಪದ.
ಪ್ರಧಾನಮಂತ್ರಿ ಆಗಿದ್ರು ನಾವು.
ನೆಕ್ಸ್ಟ್ ಅದೇ ಗುರಿ ನಂದು.
ಸೀದಾ ಪ್ರಧಾನಮಂತ್ರಿ ಯಾವ ಮಗ ಎಜುಕೇಶನ್ ಕೇಳ್ತಾನ, ರುಂಡನೆ ಹಚ್ಬಿಡು.
ಒಂದು 10-20 ವರ್ಷ ಹೋಲಿ.
ಎಷ್ಟೋ ಮಂದಿ ಕೈಲಾರ್ದವ್ರು ಆಗ್ಯಾರ ಇಲ್ಲಿ. ನಮಗ್ ಬಂದಾಳ.
ನಮ್ಮ ತಾತ ಏನ್ ಮಾಡ್ಯಾನ್ರಿ?
ಎಡಗೈ ಹಬ್ಬಟ್ ಪೂರ.
ಕೈನೇ ಇದ್ದಿದ್ದಿಲ್ರಿ.
ಹೊಟ್ಟೆ ಇದ್ದಿದ್ದಿಲ್ಲ.
ಹಾ, ಇದ್ರಲ್ಲೇ ಒತ್ತಾರ್ರಿ ಎಲ್ಲ ಎಲ್ಲ ಸೀಲ್ ಹಿಂಗೆ ಸೀಲ್ ಅದಾರ ನಮ್ಮ. ಸುಮ್ಮನೆ ಮಾತಾಡ್ತಾರೆ.
ಯಾರು ನಿಮ್ಮ ಬಗ್ಗೆ ಇನ್ನೊಮ್ಮೆ ಯಾರು ಕೇಳ್ತಾರ ಅವ್ರನ್ನ ಬಿಡದೆ ಬೇಡ ಈಗ.
ಯಾವ ಎಜುಕೇಶನ್ ಅಂತ ಕೇಳ್ರಿ ಅವ್ನು ಕಡ ಸಣ್ಣ.
ಏನ್ ಮಾಡೋದು ಕಲ್ತಾರ?
ಕಾಲ ಕುಂದ್ರದೈತ್ರಿ, ಗೊತ್ತಿಲ್ಲ.
ಕಲ್ತವ್ರು ಯಾರು ಇದಾಗ್ಯಾರ ಹೇಳು? ಕಲ್ಲಾರ್ದಾರ MLA.
Friends ಎಲ್ಲ ಧಾರವಾಡದಾಗ ಕಲ್ತ್ ಬಂದಾರ್ರಿ.
ಎಲ್ಲಾರು ಇಲ್ಲಿ ಅಡ್ಡಾಡ್ತಾರ.
ಇಲ್ಲೇ ಅಡ್ಡಾಡ್ತಾರೆ.
ತೋತಾಪುರದಾಗ.
ನಾನ್ ನೋಡಿಲ್ಲ.
ಏನ್ ನಮ್ಮಲ್ಲೇ ಒಬ್ಬ ಕಲ್ತ್
ಎಲ್ಲ ಒಬ್ರು ಅವ 90ಕ್ಕೆ 99 ಮಾಡಿರ್ತಾನಲ್ರಿ, ಅವ ಗೆಲ್ತಾನ್ರಿ.
ಈಗ ಮೊನ್ನೆ ರಿಸಲ್ಟ್ ಬಂದೈತ್ ನೋಡಿ PUC ಅವ್ರು. ಏನ್ ಮಾಡ್ರ ಒಟ್ರು ಬರ್ತಾರ.
ನಾಯಿ ಬರ್ತಡೆ ಕರೆದಿದ್ದಾರಲ್ಲ, ನಿಮ್ಮ ಅಭಿಪ್ರಾಯ ಏನು?
ಅದಕ್ಕೆ ಅವ್ರ ಅಪ್ಪ
ಪಬ್ಲಿಸಿಟಿ ಸಲ
ನಾನ್ ನಾಯಿಗೆ ಎಷ್ಟು ಪ್ರೀತಿ ಮಾಡ್ತೀನಿ, ಮಂದಿಗೆ ಎಷ್ಟು ಮಾಡ್ತೀನಿ ಅಂತ ಹೇಳಕದು ಮಾಡತ್ತನ್ರಿ ಅವ. ಏನೂ ಇಲ್ರಿ, ಅದಲ್ಲ ಸುಳ್ಳೈತ್ರಲ್ಲ, ಯಾರು ಮಂದಿ ಅವ್ನಿಗೆ ಹೊಟ್ಟಾಕಲ್ರಿ. ನಾಯಿದಿಲ್ಲಿ ಬರ್ಡೇ ಮಾಡ್ತೀನಿ, ಒಂದು ಬರ್ಡೇ ಮಾಡ್ತೀನಿ ಅಂತ ಹೇಳಿ ಎಲ್ಲಾ ಸುಮ್ ತೋರ್ಸಕ್ ಮಾಡತ್ತೇನ್ರಿ ಅವ. ಅವನ ಕಡೆ ಏನೂ ಇಲ್ರಿ, ಯಾರ ಮಂದಿನೂ ಅವ್ನಿಗೆ ಓಟ್ ಹಾಕಲ್ರಿ, ಯಾರು ಹಾಕಕ್ಕೂ ಹೋಗ್ಬೇಡ್ರಿ ನೀವು.
ಇಲ್ರಿ ಮೇಡಮ್, ನಾಯಿ ಬಡ್ಡೆ ಮಾಡ್ಲಕ್ ಬ್ಯಾಡನಲ್ರಿ. ನಾಯಿ ತಿಂದಾಗ ಇಷ್ಟು ಮಂದಿ ಅವ್ರೇ ತಿಂದಾರ್ರಿ.
ನಾಯಕಿನ ದೊಡ್ಡ ನಾಯಿಗಳಾಗ್ಯಾರ.
ದೊಡ್ಡ ನಾಯಿ ಆಗ್ಬಿಟ್ಟವ್ರಿ.
ನಿಮ್ಮ ಅಧ್ಯಕ್ಷರು ನಾಯಿ ಬರ್ತಡೇ ಮಾಡಿದ್ರೆ ನಿಮಗೆ ಹೇಗೆ ಅನ್ನಿಸ್ತು ಸರ್?
ಅವ್ರ ದೇವ್ರ ಇದ್ದಂಗ್ರಿ, ದೇವ್ರ ಇದ್ದಂಗ ನಾಯಿಗಳಿಗೆ ಎಲ್ಲರಿಗೆ ಬರ್ತಡೇ ಮಾಡ್ತಾರ್ರಿ. ಇನ್ ಮುಂದ್ ಬರ್ತಡೇ ನಾಯಿಗಳಿಗೆ ಅಷ್ಟೇ ಅಲ್ರಿ, ಗೆದ್ದ ಮ್ಯಾಗ ಎಲ್ಲಾ ಇಡೀ ಊರು ಮನಿ ಮನಿಗೆ ಹೋಗಿ ಬರ್ತಡೇ ಮಾಡ್ತಾರ್ರಿ ಅವ್ರು.
ಏನ್ ಹೇಳ್ಬೇಕಂತೀನಿ ಒಟ್ಟ ಅರ್ಥ ಆಗಲ್ಗಿದ್ರಿ.
ಯಾಕೆ ಸರ್ ಅಳ್ತಿದ್ರ?
ಹೃದಯವಂತ ನಮ್ಮ ಅಣ್ಣ, ಹೃದಯವಂತ.
ಅಂದ್ರೆ ಹೇಗೆ ಸರ್?
ಕಣ್ಣೀರು ಒರ್ಸು ಒಂಜರ. ನಮ್ಮ ಅಣ್ಣ ಕೋಟಿಗೊಬ್ಬ ಇದ್ದಂಗ.
ನಾಯಿ ಬರ್ತಡೇ ಕರೆದಿದ್ರಲ್ಲ, ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡ್ರವ, ನಮ್ಮ ಅಭಿಪ್ರಾಯ ಹೊರಗ ಜನಗಳಿಗೆ ಒಂದ್ ಹೊತ್ತಿನ ಊಟ ಇಲ್ರ. ಈ ನನ್ನ ಮಗ ನಾಯಿ ಬರ್ತಡೇ ಮಾಡಾಕತ್ತನ್ರ, ಅದು ದೊಡ್ಡ ಕೇಕ್. ನನಗ ನಾಯಿ ಅಂತನ್ರ. ಇಂಥ ನನ್ನ ಮಕ್ಳು ಯಾರು ತಂದಾರಲ್ಲ, ನಮ್ ಜನಗಳಿಗೆ ಬುದ್ಧಿ ಇಲ್ರ.
ನೀವು ಸ್ವಲ್ಪ ಹೇಳ್ರ ಮಂದಿಗೆ.
ಅಟ್ ಖರ್ಚು ಮಾಡೋ ಬದ್ಲಿ ಹೊರಗಿನ ಜನಗಳು ಕೊಟ್ರ ಎರಡು ಹೊತ್ತಿನ ಊಟ ಆಗ್ತದ್ರ. ನಾನು ಹೊಟ್ಯಾಗ ಬೆಂಕಿ ಕಲ್ಸ ಆಗತ್ತದ್ರ. ನನಗೆ ನಾಯಿ ಅಂತ ಹೇಳ್ತಾರ ಅವ. ಬರೋ ಸಿಟ್ನಾಗ ಅವ್ನು ಅವನು ಎಲ್ಲಾರು ಹೆಂಗ್ ಮಾಡ್ತೀನಿ ನನಗೆ ಗೊತ್ತಿಲ್ರ.
ಮೈಕ್ ಹಿಡೋ ಕೆಲಸ ನಂದು, ನೀವು ಬರೀ ಹೇಳ್ರಿ.
ಸಾರಿ ಸಾರಿ
ಹೇಳ್ರಿ.
ನೀವು ಮಂದಿಗೆ ಜರ ಹೇಳ್ರ.
ಮೊದಲ್ ನಮ್ ಜನಗಳಿಗೆ ಬುದ್ಧಿ ಬರ್ಬೇಕ್ರ.
ಅದಕ್ಕೆ ಸಾಹೇಬ್ರ ಈ ಸಲ ಜನಗಳಿಗೆ ಹೇಳ್ತೇವೆ ನಾವು, ಈ ಸಲ ನಮ್ಮ ಸಾಹೇಬ್ರಿಗೆ ಓಟ್ ಹಾಕಿ ಗೆಲ್ಲಿಸ್ತಂದ್ರ ಅವ್ರಿಗೆ ಏನ್ ಕೆಲಸ ಮಾಡ್ಬೇಕು ಎಲ್ಲ ಸಾಹೇಬ್ ಮಾಡ್ಕೊಡ್ತಾರ.
ತೂತಾಪುರ್ ಜನತೆಗೆ ರಿಕ್ವೆಸ್ಟ್ ಮಾಡ್ಕೋತೀನ್ರ, ನನಗ ಅಪ್ಪ ಇಲ್ರ, ಅವ್ ಇಲ್ರ, ನನಗೆ ಯಾರು ದಿಕ್ಕಿಲ್ರ. ಸುಮ್ಮನೆ ಹೆಂಗಾರ ಮಾಡಿ ನನಗೆ ಆರಿಸ್ ತಗೊಂಬರ್ರ.
ನಮಸ್ತೆ ಸರ್.
ಏನ್ ನಮಸ್ತೆವಾ, ನಮಸ್ತೆ, ಆರಾಮದೇವಾ?
ನಾಯಿ ಬರ್ತಡೇ ಕರೆದಿದ್ರಲ್ಲ, ನಿಮ್ಮ ಅಭಿಪ್ರಾಯ ಏನು ಸರ್?
ಏನ್ ಹೇಳ್ದವ, ರೊಕ್ಕ ಹೆಚ್ಚಾಗಿ ನೋಡ್ತಿಲ್ಲ, ಹೆಂಗ್ ಮಾಡ್ತಾರ ಏನು ಸುದ್ದಿ, ಅದು ಬೇಕಲ್ಲ. ನಾಯಿಗೆ ಬರ್ತಡೇ ಮಾಡೋ ಬದ್ಲಿ ರಗಡ್ ಮಂದಿ ತಿನ್ನಾಕ ಉಳಿಲ್ಲ, ಅಂಥವ್ರಿಗೆ ಸಹಾಯ ಮಾಡ್ಬೇಕು.
ಇಲ್ಲ ಅಡ್ಡಾಡ ತಂದವ್ರಿಗೆಲ್ಲ
ಇವ್ ನಮ್ಮ ಮಂದಿರ ಹಂಗೆ ಐತಿ, ಅಂಥವ್ರಿಗೆ ಓಟ್ ಹಾಕ್ತಾರ, ಅಂಥವ್ರಿಗೆ ಗೆಲ್ಲಿಸ್ತಾರ. ನಮ್ಮಂತ್ರ ಏನ್ ಮಾಡುದು? ಪ್ರಾಮಾಣಿಕವಾಗಿ ಒಂದು ಪಕ್ಷಕ್ಕೆ ನಾವು ದುಡ್ದೇವಪ್ಪ ಅಂದ್ರ ಅದು ಬ್ಯಾಡ, ನಮ್ಮ ಕಾಲ ಚಪ್ಪಲ್ ಹಡ್ದಾವ್. ಆದ್ರೂ ಕೂಡ ನಮ್ಗ ಮಂದಿ ಯಾಕೋ ಆಶೀರ್ವಾದ ಕೊಟ್ಟಿಲ್ಲ. ನೋಡಿ ಮಿಸ್ತಾ ಏನ್ರಿ ಅವ್ರ ಆಶೀರ್ವಾದ ಇತ್ತಪ್ಪ ಅಂದ್ರ ಗೆಲ್ತೇವ್ ನಾವು.
ಜನರು ಇವ್ರನ್ನೆಲ್ಲ ನೋಡಕತ್ತಾರ್ರಿ, ಇವ್ರ ದುರಾಡಳಿತ ಎಲ್ಲ ನೋಡಕತ್ತಾರ. ಬರಬ್ಬರಿ ಇವ್ರು ನೋಡಿ ಸಲ ಎಲೆಕ್ಷನ್ ಹೋಗಿತಾರೆ ಇವ್ರಿಗೆ. ಇವ್ರ ಯಾಕ್ ನಾಯಿ ಬರ್ತಡೇ ಮಾಡುದು, ಮೊಲದ ಬರ್ತಡೇ ಮಾಡುದು, ಹಂದಿ ಬರ್ತಡೇ ಮಾಡುದು, ಇದೆಲ್ಲ ಎದಕ್ ಬೇಕ್ರಿ?
ಎದಕ್ ಬೇಕು?
ಜನಸಾಮಾನ್ಯ ತೊಂದರೆ ಕೇಳ್ರಿ, ಮನಿ ಮನೆ ಅಡ್ಡಾಡವ್ರ ತೊಂದರೆ ಏನದ ಬಗೆಹರಿಸ್ರಿ.
ಕುಡಿಯಾಕ ನೀರಿಲ್ಲ.
ಅದಕ್ಕಂತ ನೀವು ಒಳ್ಳೆ ಸದೃಢ ನಾಯಕ ಅಂತ ಹೇಳಿ ಕಿಶನ್. ಅದು ಬಿಟ್ಟು ನಾಯಿ ಬರ್ತಡೇ ಮಾಡಿದೆ, ಮಂಗ್ಯಾರ ಬರ್ತಡೇ ಮಾಡಿದೆ, ಎದಕ್ ಬರ್ತೇಳ್ರಿ ಅದು? ನೀವು ಮಂದಿಗೆಲ್ಲ ಮುಟ್ಟಿಸ್ಬೇಕ್ರಿ.
ಯಾರು ಒಳ್ಳೆ ವ್ಯಕ್ತಿ ಅದ ನಾನು ಓಟ್ ಹಾಕಿ ಹೇಳ್ಬೇಕು. ನೀವು ಅದು ಬಿಡ್ತೀರಿ, ನೀವು ಏನ್ ಮಾಡ್ತೀರಿ ಗೊತ್ತಾವಲ್ದು, ಅಂತವ್ರಿಗೆ ಸಪೋರ್ಟ್ ಮಾಡ್ತೀರಿ ನೀವು.
24x7 ನಮ್ಮ ಚಾನೆಲ್ ನೋಡ್ತಾ ಇರಿ, ಸಿಟಿ ಚಾನೆಲ್ನ ನೇರ ದಿಟ್ಟ ಭಯಂಕರ. Thank you.